ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಸಿದ್ಧಲಿಂಗೇಶ್ವರನ ಒಂದು ವಿಶೇಷ ಸ್ಥಳವನ್ನು ಈ ದಿನ ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ನೀವೆಲ್ಲ ಸಿದ್ಧಲಿಂಗೇಶ್ವರನ ದೇವಾಲಯಕ್ಕೆ ಭೇಟಿ ಕೊಟ್ಟಿರ್ತೀರ, ಆದರೆ ಸಿದ್ಧಲಿಂಗೇಶ್ವರರ ಇನ್ನೊಂದು ಕ್ಷೇತ್ರ ಅದು ಇವತ್ತು ಮಾರ್ಕೋನಹಳ್ಳಿ ಜಲಾಶಯದ ಒಳಗಡೆ ಹಿನ್ನೀರಿನಲ್ಲಿ ಮುಳುಗಡೆ ಆಗಿದೆ. ಅದು ಗವಿಮಠ ಅಂತ ಹೇಳಿ ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಏಂತಕ್ಕೆ ಅಂದರೆ ಯಡಿಯೂರಿನ ಗ್ರಾಮಸ್ಥರು ಹಾಗೆ ಸಿದ್ಧಲಿಂಗೇಶ್ವರನ ಹಲವಾರು ಭಕ್ತರು ಸೇರಿ ಒಂದು ಪ್ರತಿ ವರ್ಷ ಸಿದ್ಧಲಿಂಗೇಶ್ವರನ ಹೆಸರಿನಲ್ಲಿ ಪೂಜೆ ಮಾಡಿ ಈ ಸ್ಥಳದಲ್ಲಿ ಅನ್ನದಾನವನ್ನು ಕೂಡ ಏರ್ಪಾಡು ಮಾಡಿರ್ತಾರೆ. ಅಂಥ ವಿಶೇಷವಾದ ಒಂದು ಸ್ಥಳವನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಸಿದ್ಧಲಿಂಗೇಶ್ವರರ ಗವಿಮಠ. ಈ ಗವಿಮಠ ಹೇಗೆ ಬಂತು, ಗವಿಮಠಕ್ಕೂ ಸಿದ್ಧಲಿಂಗೇಶ್ವರರಿಗೂ ಹೇಗೆ ಸಂಬಂಧ ಅನ್ನೋದನ್ನು ನಾನು ಇಲ್ಲಿ ಹಿರಿಯರಾದ ಲಕ್ಕಣ್ಣ ಅವರ ಮಾತಿಂದ ಕೇಳೋಣ.
Yediyur ಸಿದ್ಧಲಿಂಗೇಶ್ವರರು ಅವರ ಜೀವಿತಾವಧಿಯಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಧರ್ಮೋಪದೇಶವನ್ನು ಪಸರಿಸುತ್ತಾ ವೀರಶೈವ ಧರ್ಮದ ಬಗ್ಗೆ ಉದ್ಧಾರ ಮಾಡೋಕ್ಕೋಸ್ಕರ ದೇಶ ಸಂಚಾರ ಮಾಡ್ತಾರೆ. ದೇಶ ಸಂಚಾರ ಮಾಡಿದ ನಂತರ ಕಗ್ಗೆರೆ ಮತ್ತು ಸಿದ್ಧಗಂಗಾ, ಹುಲಿಯೂರು ದುರ್ಗ ಮತ್ತು ಹೊಳಲ್ಗುಂದ ಅನ್ನೋ ಕ್ಷೇತ್ರಗಳು, ಬಂಡಿಹಳ್ಳಿ ಅನ್ನೋ ಕ್ಷೇತ್ರಗಳಿದೆ. ಈ ಕ್ಷೇತ್ರಗಳಲ್ಲೆಲ್ಲ ಅವ್ರದ್ದೇ ಆದ ಒಂದು ಪವಾಡ ಮಾಡಿದ್ದಾರೆ. ಸಿದ್ಧಗಂಗೆಯಲ್ಲಿ ಭಕ್ತನಿಗೆ ನೀರಡಿಕೆ ಆಗೋದ್ರಿಂದ ಆ ನೀರಡಿಕೆ ನೀಗ್ಸೋಕ್ಕೋಸ್ಕರ ಬಂಡೆನಲ್ಲಿ ಕಾಲನ್ನು ಬೆಟ್ಟನ್ನು ಹೊತ್ತಿ ನೀರನ್ನ ತಂದಿರತಕ್ಕಂಥದ್ದು ನಾವು ಸಿದ್ಧಗಂಗೆನಲ್ಲೂ ನೋಡ್ಬೋದು. ಮತ್ತು ಪ್ರಚಾರಕ್ಕೆ ಸಿಗದಂಥ ಹುಲಿಯೂರು ದುರ್ಗ ಕ್ಷೇತ್ರದಲ್ಲೂ ಸಹ ನಾವು ನೋಡ್ಬೋದಾಗಿದೆ. ಹಾಗೆ 12 ವರ್ಷ ತಪಸ್ಸು ಮಾಡಿರ್ತಕ್ಕಂಥ ಕಗ್ಗೆರೆ ಕ್ಷೇತ್ರ, ಅದು ತಪೋಕ್ಷೇತ್ರ, ಅಲ್ಲೂ ಸಹ ನಾವು ನೋಡ್ಬೋದು. ಅಲ್ಲಿಂದ ಬಂದು ಹೊಳಲ್ಗುಂದ ಅಂತ ಇದೆ, ಅಲ್ಲಿ ಉಮಾಮಹೇಶ್ವರಿ ದೇವಸ್ಥಾನ ಇದೆ. ಆ ಉಮಾಮಹೇಶ್ವರಿಗೆ ಧರ್ಮೋಪದೇಶ ಮಾಡಿ ಅವಳಿಗೂ ಸಹ ಸಾತ್ವಿಕವಾಗಿ ಇರೋ ರೀತಿಯಲ್ಲಿ ಹೇಳಿ ಯಡಿಯೂರಿಗೆ ಬರ್ತಾರೆ. ಯಡಿಯೂರಿನಲ್ಲಿ ಅವ್ರ ಜೀವಿತದ ಅಂತಿಮ ಕಾಲದಲ್ಲಿ Yediyur ಮಾರ್ಕೋನಹಳ್ಳಿ ಜಲಾಶಯದ ಶಿಂಷಾ ನದಿ ದಂಡೆನಲ್ಲಿ ಗವಿಮಠ ಅಂತ ಇದೆ. ಇದು ವೈಭವೋಪೇತವಾಗಿ ಬೃಹತ್ ಮಠವಾಗಿ ಮೆರೆದಿದೆ. ಯಾಕಂದರೆ ಅವಶೇಷಗಳು ಇದೆ ಇಲ್ಲೆಲ್ಲ. ಆ ಅವಶೇಷಗಳು ನೋಡಿದ್ರೆ ಇದು ಬೃಹತ್ ಮಠ ಅನ್ನೋದಕ್ಕೆ ನೀವು ನೋಡಿದ್ರೇ ಸಾಕ್ಷಿ ಆಗ್ತೈತೆ. ಆ ಗವಿ ಮಠದಲ್ಲಿ ಇವರು ತಪಸ್ಸು ಮಾಡ್ತಿದ್ದಾಗ ಸಿಡ್ಲು ಗುಡುಗುಗಳು ಬಂದು ಇವ್ರಿಗೆ ತಾಕಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ಇವ್ರಿಗೆ ತಾಕಕ್ಕೆ ಸಾಧ್ಯ ಆಗದಲೇ ಅದು ಭೂಮಿಗೆ ಒಕ್ಕೊಳ್ಳುತ್ತೆ. ಆ ಒಕ್ಕಿದ್ದ ಸ್ಥಳನೇ ಸುರಂಗ ಮಾರ್ಗ ಆಗಿದೆ. ಈ ಸುರಂಗ ಮಾರ್ಗದಿಂದ ಶಿವಗಂಗಾ, ಸಿದ್ಧಗಂಗಾ ಮತ್ತು ಹಾಲ್ತಿ ಕ್ಷೇತ್ರ, KR ಪೇಟೆ ತಾಲೂಕು ಗವಿಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೂ ಸಹ ಸುರಂಗ ಮಾರ್ಗ ಇದೆ ಅಂತ ಜನಪದವಾಗಿ ಉಳ್ಕೊಂಡು ಬಂದಿದೆ. ಈ ಸ್ಥಳನ ಕೂಡಲ ಸಂಗಮದಲ್ಲಿ ಏನು ಜೆ ಎಚ್ ಪಟೇಲರ ಕಾಲದಲ್ಲಿ ಸಂರಕ್ಷಿಸಿದಾರೋ ಅದೇ ರೀತಿ ಈ ಕ್ಷೇತ್ರನೂ ಸಹ ಸಂರಕ್ಷಿಸಿದ್ದೇ ಆದರೆ ಇದೊಂದು ಯಾತ್ರಾ ಸ್ಥಳ ಮತ್ತು ಪ್ರವಾಸಿ ಸ್ಥಳ, ದೋಣಿ ವಿಹಾರ ಕೇಂದ್ರ ಪ್ರತಿಯೊಂದು ಆಗುತ್ತೆ. ಅದರಿಂದ ದಯವಿಟ್ಟು ಸದ್ಭಕ್ತ ಮಹಾಶಯರೇ ಆಗಿರಲಿ, ಸರ್ಕಾರನೇ ಆಗಿರಲಿ, ಭಕ್ತ ಮಹಾಶಯರೇ ಆಗಿರಲಿ, ಈ ಇತಿಹಾಸ ತಜ್ಞರೇ ಆಗಿರಲಿ, ಅದು ಆಧ್ಯಾತ್ಮಿಕರೇ ಆಗಿರಲಿ, ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಕೊಟ್ಟು ಇದಕ್ಕೆ ಹೋರಾಟ ಮಾಡಿ ಈ ಕ್ಷೇತ್ರನ ಸಂರಕ್ಷಿಸಬೇಕು ಅಂತ ನಾವು ಕಳಕಳಿ ಮನವಿ ಮಾಡ್ಕೊತೀವಿ.
ಈಗ ನಮಗೆ ಕಾಣ್ತಿದೆಯಲ್ಲ ಅದೇ ಗವಿಮಠ. ಮರ್ಕೋನಹಳ್ಳಿ ಜಲಾಶಯದ ಹಿನ್ನೀರಿನಲ್ಲಿ ಇದು ಮುಳುಗಡೆಯಾಗಿದೆ. ಅದೇ ರೀತಿ ಸಿದ್ಧಲಿಂಗೇಶ್ವರರು ತಮ್ಮ ಗವಿಮಠದಕ್ಕೆ ಬಂದಾಗ ಅವರು ಧ್ಯಾನ ಮಾಡ್ತಾ ಇದ್ರು, ತಪಸ್ ಮಾಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಸಿಡಿಲು ಗುಡುಗುಲು ಅವ್ರ ಮೇಲೆ ಆಕ್ರಮಣ ಮಾಡಿದಾಗ ಉಂಟಾದ ಗುಹೆ ನೀವು ನೋಡ್ತಾ ಇರೋವಂಥದ್ದು. ಇಲ್ಲಿ ಒಂದು ಬೃಹತಾಕಾರದ ಮಠ ಇತ್ತು ಅನ್ನೋದಕ್ಕೆ ಹಲವಾರು ಕುರುಹುಗಳಿದೆ. ಯಾಕೆ ಅಂತ ಅಂದರೆ ಮಠ ಅಥವಾ ಮನೆಗಳ ನಿರ್ಮಾಣಕ್ಕೆ ಬಳಸಲಾಗಿದ್ದ ಹಲವಾರು ಕಲ್ಲುಗಳನ್ನ ನಾವು ನೋಡ್ಬೋದು. ಹಿಂದಿನ ಕಾಲದಲ್ಲಿ ಮಾಳಿಗೆಯ ಮನೆಗಳು ಅಂತ ಹೇಳಿ ಕರಿತಾ ಇದ್ವಿ. ಆ ಮಾಳಿಗೆಯ ಮನೆಗಳನ್ನ ನಿರ್ಮಾಣ ಮಾಡಿರುವಂಥ ಹಲವಾರು ಕುರುಹುಗಳಿದೆ. ಅದೇ ರೀತಿ ಸಾಕಷ್ಟು ಕಲ್ಲುಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಏನು ಗುರುತುಗಳನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಸುಮಾರು 1 ಎಕರೆಗಿಂತ ಹೆಚ್ಚು ಪ್ರದೇಶದಲ್ಲಿ ಈ ಮಠ ಇತ್ತು, ಅಂದು ಕಾಲದಲ್ಲಿ ವೈಭವವಾಗಿ ಮೆರೆದಿತ್ತು ಅನ್ನೋದಕ್ಕೆ ಸಾಕ್ಷಿಗಳಿದೆ. ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಎಷ್ಟೋ ಕಲ್ಲುಗಳು ಎಲ್ಲ ಕೂಡ ಎಲ್ಲ ಮುರಿದೋಗಿದೆ. ಈಗ ಇಲ್ಲಿ ಹಲವಾರು ಗಿಡಗಳು ಬೆಳೆದಿದೆ ನೋಡಿ. ಇಲ್ಲೆಲ್ಲ ಕೂಡ ಅದೇ ಮಾಳಿಗೆ ಮನೆಗಳ ಮಾದರಿಯಲ್ಲಿ ಯಾವ ರೀತಿ ಕಲ್ಲಿಂದ ಇಲ್ಲಿ ಮನೆಗಳನ್ನ ನೋಡಿ. ಈ ಇತ್ತೀಚೆಗೆ ಕೂಡ ಇದನ್ನ ಯಾರೋ ಹೊಡೆದಾಕಿದ್ದಾರೆ. ಸರ್ಕಾರ ಇದನ್ನ ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡೋದ್ರ ಜೊತೆಗೆ ಇದನ್ನ ಪಳೆಯುಳಿಕೆಗಳನ್ನ ಒಂದು ರೀತಿ ಪ್ರಾಧಿಕಾರ ಮಾಡುವಂಥದ್ದು, ಮತ್ತೆ ಸರ್ಕಾರ ವಶಕ್ಕೆ ತಗೊಂಡು ಇದನ್ನ ಯಾವ್ದನ್ನ ಅಭಿವೃದ್ಧಿ ಮಾಡುವಂಥ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಸಿದ್ಧಲಿಂಗೇಶ್ವರರ ಭಕ್ತರು ಸತತವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ನೀವು 70 ವರ್ಷದ ಹಿಂದೆ ನೋಡಿದಾಗ ಯಾವ ಥರ ಮಠ ಇತ್ತು ಅಥವಾ ದೇವಸ್ಥಾನ ಹೇಗಿತ್ತು?
ಇದೆಲ್ಲ ಕ್ಲೀನಾಗಿ ನೋಡಿ, ಇದೆಲ್ಲ ಗೋವಿನ ಮಠನೇ.
ಹಾಂ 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 ಹಾಂ
ಈ ಕಂಬ ಎಲ್ಲ ಇದ್ದು ಇಲ್ಲಿ ಕೂತ್ಕೊಳ್ಳೋ ನಾವೆಲ್ಲ ಮೇಲೆಲ್ಲ ಕೂತ್ಕೊಳ್ಳೋವು. ಕೆಳಗಡೆ ಇದು ಗದ್ಗೆ ಇತ್ತು, ಚೆನ್ನಾಗಿತ್ತು ದೇವಸ್ಥಾನ.
ಹಾಂ ಹಾಂ
ನಾವು ದನ ಕಾಯಕ್ಕೆ ಬಂದಾಗ ಮ್ಯಾಲೆ ಕೂತ್ಕೊಳ್ಳೋವು.
ಹ್ಞೂ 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 ಈಗೆಲ್ಲ ಈಗ ಹಾಳಾಗಿದೆಯಲ್ಲ, ಏನು ಅನ್ಸುತ್ತೆ ಈಗ ನಿಮಗಿದು?
ಏ ಪಾಪ ಅನ್ನಿಸ್ತದೆ, ಏನು ಮಾಡ್ತೀರಾ, ಅದು ಹೋಯ್ತು.
ಹ್ಞೂ ಏನು ಮಾಡ್ಬೋದು, ಯಾರೇನು ಮಾಡ್ಬೋದು ಈಗ?
ಯಾರು ಏನು ಸಾಧ್ಯನ ಸ್ವಾಮಿ, ಏನು ಮಾಡೋಕೆ ಮಾಡೋದು ನೀರಿಲ್ದಿರು ಮಾಡಿಬಿಡೋರು.
ಹಾಂ, ಅಲ್ಲ ಸರ್ಕಾರ ಏನಾದರೂ ಮಾಡ್ಬೋದಾ?
ಸರ್ಕಾರ ಮನಸ್ಸು ಮಾಡಿದ್ರೆ ಮಾಡ್ಬೋದು, ಏನು ದೊಡ್ಡದೇನಲ್ಲ. ಒಂದು ಹುಂಜಿನ ಕತೆ ಹೇಳೋರು ಅಷ್ಟೇ ಕೇಳಿ.
ಏನು ಹುಂಜಿನ ಕತೆ ಅದು?
ಅದು ಹುಂಜ ಅದು ಇಲ್ಲಿ ಬಿಡೋ ಹೊತ್ತಿಗೆ ಸಿದ್ಧಗಂಗೆ ಭಟ್ರಲ್ಲಿ ನಾವು ಹೋಗ್ತು ಅಂತ ಹೇಳಿದ್ರು.
ಹಾಂ ಹಾಂ
ಅದು ಸರಿ, ನಾವು ಅದರೊಳಗೆಲ್ಲ ಹೋಗಿದ್ವಿ, ಒಳಗೆಲ್ಲ ಹೋಗಿ ಮೀನು ಪಾನು ಬೀಳೋಲ್ಲ ಹುಡುಗರು ತಮಾಷೆಗೆ ಹೋಗಿದ್ದೀವು.
ಹಾಂ ಗುಹೆ ಒಳಗೆಲ್ಲ ಹೋಗಿದ್ದೀರಾ? ಎಷ್ಟು ಉದ್ದ ಹೋಗಿದ್ದೀರಾ ಗುಹೆ ಒಳಗೆ?
ಸ್ವಲ್ಪ ದೂರ ಹೋಗಿದ್ದೀವಿ, ಮುಂದಕ್ಕೆ ಕಾಣಿಸಲ್ಲ.
ಹ್ಞೂ
ಇದು ಚಿಕ್ಕ
ಹ್ಞೂ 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 ನಿಮ್ಮ ಹೆಸರು?
ವೆಂಕಯ್ಯ.
ಇದೇ ಊರಾ? ಯಾವ ಊರು?
ಇದೆ ಕೊಡವತ್ತಿ.
ಓಂ ಶ್ರೀ ಜಗದ್ಗುರುವೇ ನಮಃ. ಸಿದ್ಧಲಿಂಗಾಯ ನಮಃ. ಓಂ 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 ಸಿದ್ಧಲಿಂಗಾಯ ನಮಃ.
Yediyur Siddalingeshwara ಸ್ವಾಮಿ ಕ್ಷೇತ್ರ ಕಗ್ಗೆರೆ. ಅವರು siddalingeshwara ಸ್ವಾಮಿಗಳು ಕಗ್ಗೆರೆಯಲ್ಲಿ ಈಗ 12 ವರ್ಷ ತಪಸ್ಸು ಮಾಡಿದಂಥ ಕ್ಷೇತ್ರ. ಆ ಕ್ಷೇತ್ರದಿಂದ ಇಲ್ಲಿ ಯಡಿಯೂರಿಗೆ ಹೋಗೋ ಮಧ್ಯೆ ಇಲ್ಲಿ ನಮ್ಮ ಏನು ಗವಿಮಠ ಅಂತ ಕರಿತೀವಲ್ಲ, ಇಲ್ಲಿ ಗವಿಮಠದಲ್ಲಿ ಒಂದಷ್ಟು ವರ್ಷ ಅವರ ಶಿಷ್ಯ ಸಮೂಹದೊಂದಿಗೆ ಇಲ್ಲಿ ತಂಗಿದ್ರು ಅಂತ ಒಂದು ಇದಿದೆ. ಅದಕ್ಕೆ ಕುರುಹಾಗಿ ಈಗ ಅಲ್ಲಿ ನಾವು ಇಲ್ಲೇನು ನೀರಲ್ಲಿ ಮುಳುಗಿದೆಯಲ್ಲ, ನಮ್ಮ ನೀರಲ್ಲಿ ಗವಿಮಠ, ಅದು ಸಾಕ್ಷಿ ಅಂತಲೇ ಹೇಳ್ಬೋದು. ಅದು ಅವರು ಇಲ್ಲಿ ತಂಗಿದ್ದರ ಒಂದು ಜ್ಞಾಪಕಾರ್ಥವಾಗಿ ಇವತ್ತು ಇಲ್ಲೊಂದು ವಿಶೇಷ ಪೂಜಾ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಇಲ್ಲಿ ಏನಂದರೆ ಒಂದು ಅವರ ಅದೊಂದು ಜ್ಞಾಪಕಾರ್ಥ ಇಲ್ಲೊಂದು ನಾವೊಂದು ಇದನ್ನು ಒಂದು ಸ್ಟ್ರಕ್ಚರ್ನೊಂದು ಮಾಡಬೇಕು ಅಂತ ನಮ್ಮ ಎಲ್ಲ ಭಕ್ತ ಸಮೂಹದ ಮನವಿ.
ಪೂಜೆ ಆಯ್ತದ ಒಂದು ನಿಮಿಷ.
ಅದರ ಬಗ್ಗೆ ನಾವು ಪರಿಶೀಲಿಸಿ ಕ್ರಮ ತಗೊತೀವಿ.